ಸಾಹಿತ್ಯ ಎನ್ನುವುದು ಇದು ದೀಪದ ಹಾಗೆ. ದೀಪವನ್ನು ಹಚ್ಚಬೇಕೇ ವಿನಃ ಬೆಂಕಿಯನ್ನಲ್ಲ, ಬೆಂಕಿಯನ್ನು ಆರಿಸಬೇಕೇ ವಿನಃ ದೀಪವನ್ನಲ್ಲ. ಅದಕ್ಕೆ ರಾಷ್ಟ್ರಕವಿ ಜಿ ಎಸ್ ಶಿವರುದ್ರಪ್ಪರವರು ಹೇಳಿರುವಂಥದ್ದು, ಹಣತೆಯನ್ನು ಹಚ್ಚುತ್ತೇವೆ ಕತ್ತಲೆಯನ್ನು ಓಡಿಸುತ್ತೇವೆ ಎನ್ನುವ ನಂಬಿಕೆಯಿಂದಲ್ಲ, ಇರುವಷ್ಟು ದಿನ ನಿಮ್ಮ ಮುಖವನ್ನು ನಾವು, ನಮ್ಮ ಮುಖವನ್ನು ನೀವು ನೋಡಬಹುದೆನ್ನುವಂಥ ಆಶಯದಿಂದ ಜಗತ್ತಿನ ಎಲ್ಲ ಮೂಲೆಗಳಿಂದಲೂ ಒಳಿತಾಗಿರುವುದು ನಮ್ಮ ಬಳಿಗೆ ಹರಿದು ಬರಲಿ ಎನ್ನುವ ಋಗ್ವೇದದ ಸಾಲುಗಳನ್ನು ನೆನಪಿಸಿಕೊಳ್ತಾ, ಪ್ರತಿಯೋರ್ವ ಮನುಷ್ಯನಲ್ಲಿ ತಾನು ಬೆಳಿಬೇಕೆನ್ನುವಂಥ ಕನಸಿರಬೇಕಂತೆ, ಹಾಗೇನೆ ಇನ್ನೊಬ್ಬರನ್ನು ಬೆಳೆಸಬೇಕೆನ್ನುವಂಥ ಮನಸ್ಸು ಕೂಡ ಇರಬೇಕಂತೆ. ನನಗೆ ಇಲ್ಲಿ ಮಾತನಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿರುವಂಥ ಸಂಘಟಕರಿಗೂ, ಬಹಳ ಮುಖ್ಯವಾಗಿ karkala ತಾಲೂಕು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ನಮ್ಮ ನೆಚ್ಚಿನ ಮಾರ್ಗದರ್ಶಕರಾಗಿರುವಂಥ ಪ್ರಭಾಕರ್ ಶೆಟ್ಟಿ ಕೊಂಡಳ್ಳಿಯವರಿಗೂ, ಜಾನಪದ ವಿದ್ವಾಂಸರು ಕಂಬಳ ಕ್ಷೇತ್ರದಲ್ಲಿ ತನ್ನದೇ ಆದ ಛಾಪನ್ನು ಮೂಡಿಸಿರುವಂಥ ಈ ನುಡಿ ಜಾತ್ರೆಯ ಸಾರ್ವಭೌಮತ್ವವನ್ನು ವಹಿಸಿಕೊಂಡಿರುವಂಥ ಗುಣಪಾಲು ಕಡಂಬರವರಿಗೂ ನಮಸ್ಕರಿಸಿಕೊಂಡು, ಮುಂಜಾನೆಯಿಂದ ಏಳು ನಿಮಿಷ ಮಾತಾಡಬೇಕಂತೇಳಿ ಕಾಯ್ತಾ ಇದ್ದೆ. ಮೈಕ್ ಯಾವಾಗ ಸಿಕ್ಕೋ ಸಿಗ್ತದೆ ಹಿಡ್ಕೊಳ್ಳೋದು ಅಂತೇಳಿ ಕಾತರತೆಯನ್ನು ತೋರ್ಪಡಿಸುವಾಗ ನಾಲ್ಕು ನಿಮಿಷ ಮಾತಾಡಿ ಅಂತ ಹೇಳಿದರು. ಶಿಕ್ಷಣ ಇಲಾಖೆಯನ್ನು ನಾನು ಪ್ರತಿನಿಧಿಸ್ತಾ ಇದ್ದೇನೆ. ಇಲ್ಲಿ ಮುಂದೆ ಕುಳಿತುಕೊಂಡವರು ಹೆಚ್ಚಿನವರು ಶಿಕ್ಷಕರು. ಎಲ್ಲಾದರೂ ಅಪ್ಪಿ ತಪ್ಪಿ ಮಾತನಾಡಿದರೆ ಅವರು ನನ್ನನ್ನು ರಕ್ಷಿಸ್ತಾರೆ ಎನ್ನುವಂಥ ನಂಬಿಕೆಯ ಮುಖಾಂತರವಾಗಿ ಮಾತನ್ನು ನಾನಿಲ್ಲಿ ಆರಂಭಿಸ್ತಾ ಇದ್ದೇನೆ. ಈ ಗೋಷ್ಠಿಯ ಸಮನ್ವಯಕಾರಿಗಳಾಗಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇರುವಂಥ ವಿಶ್ರಾಂತ ಪ್ರಾಂಶುಪಾಲರಾಗಿರುವ ಶ್ರೀಮತಿ ಮಿತ್ರಪ್ರಭಾ ಹೆಗ್ಡೆಯವರೇ, ಜಗತ್ತು ಕ್ಷಿಪ್ರವಾಗಿ ಬದಲಾಗ್ತಾ ಇದೆ. ಗುಹೆಗಳ ಗೋಡೆಯ ಮೇಲೆ ಕೆತ್ತನೆಯನ್ನು ಆರಂಭಿಸಿರುವಂಥ ಮನುಷ್ಯ ತಾಳೆಗರಿಯ ಮೇಲೆ ಅಕ್ಷರಗಳನ್ನು ರೂಪಿಸಲಿಕ್ಕೆ ಪ್ರಾರಂಭವನ್ನು ಮಾಡ್ತಾನೆ. ತದನಂತರ ಕಾಗದದ ಹಾಳೆಯ ಮೇಲೆ ಗೀಚಲಿಕ್ಕೆ ಪ್ರಾರಂಭಿಸ್ತಾನೆ. ಈಗ ಕಂಪ್ಯೂಟರಿನ ಕೀಲಿ ಮಣೆಗಳ ಎದುರು ಬಂದು ಕುಳಿತುಕೊಂಡಿದ್ದಾನೆ. ಬರೆಯುವ ಮಾರ್ಗ ಬದಲಾಗಿದೆ ಹೊರತು ಸಾಹಿತ್ಯ ಎನ್ನುವಂಥದ್ದು ಬದಲಾಗಿಲ್ಲ. ಸಾಹಿತ್ಯ ಎನ್ನುವಂಥದ್ದು ಅವಿನಾಶಿ, ಇದು ನಿರಂತರವಾಗಿ ನಡೆಯುವಂಥದ್ದು ಅನ್ನುವಂಥದ್ದನ್ನು ಉಲ್ಲೇಖ ಮಾಡಿಕೊಳ್ಳುತ್ತಾ, ಬಹಳ ಮುಖ್ಯವಾಗಿ ಉಲ್ಲೇಖಿಸಲೇಬೇಕಾಗಿರುವಂಥದ್ದು ಕನ್ನಡ ಸಾಹಿತ್ಯ ಎನ್ನುವುದು ಇದು ದೀಪದ ಹಾಗೆ. ದೀಪವನ್ನು ಹಚ್ಚಬೇಕೇ ವಿನಃ ಬೆಂಕಿಯನ್ನಲ್ಲ, ಬೆಂಕಿಯನ್ನು ಆರಿಸಬೇಕೇ ವಿನಃ ದೀಪವನ್ನಲ್ಲ. ಅದಕ್ಕೆ ರಾಷ್ಟ್ರಕವಿ ಜಿ ಎಸ್ ಶಿವರುದ್ರಪ್ಪರವರು ಹೇಳಿರುವಂಥದ್ದು, ಹಣತೆಯನ್ನು ಹಚ್ಚುತ್ತೇವೆ ಕತ್ತಲೆಯನ್ನು ಓಡಿಸುತ್ತೇವೆ ಎನ್ನುವ ನಂಬಿಕೆಯಿಂದಲ್ಲ, ಇರುವಷ್ಟು ದಿನ ನಿಮ್ಮ ಮುಖವನ್ನು ನಾವು, ನಮ್ಮ ಮುಖವನ್ನು ನೀವು ನೋಡಬಹುದೆನ್ನುವಂಥ ಆಶಯದಿಂದ. ಈ ಸಾಹಿತ್ಯದ ಹೊಳಪು ಕೂಡ ಅದೇ ಆಗ್ತಾ ಇದೆ ಬಂಧುಗಳೇ. ಮನುಷ್ಯ ಜಾತಿ ತಾನೊಂದು ಒಲವಂ ಅಂತ ಹೇಳಿರುವಂಥ ಪಂಪನಿಂದ ಆರಂಭಿಸಿ ಪರಿಸರ ಜ್ಞಾನದ ಬಗ್ಗೆ ವಿಶಾಲವಾಗಿರುವಂಥ ಗಮನವನ್ನು ಹರಿಸಿರುವಂಥ, ಪಕ್ಷಿಶಾಸ್ತ್ರದ ಕುರಿತಾಗಿ ಮನ್ನಣೆಯನ್ನು ಕೊಟ್ಟಿರುವಂಥ ನನ್ನ ನೆಚ್ಚಿನ ಲೇಖಕರಾಗಿರುವಂಥ ಜುಗಾರಿ ಕ್ರಾಸ್ ಕರ್ವಾಲೋ ಮುಖಾಂತರವಾಗಿ ಯುವಕರನ್ನು ಓದಿನ ಕಡೆಗೆ ಆಕರ್ಷಿಸಿರುವಂಥ ಪೂರ್ಣಚಂದ್ರ ತೇಜಸ್ವಿಯವರವರೆಗೂ, ಕಲ್ಲು ನಾಗರ ಕಂಡರೆ ಹಾಲೆರೆವೆಂಬರು, ದಿಟನಾಗರ ಕಂಡರೆ ಕೊಲ್ಲು ಕೊಲ್ಲುವರು ಎನ್ನುವರಯ್ಯ, ಉಂಬ ಜಂಗಮ ಬಂದರೆ ನಡೆ ನಡೆ ಎನ್ನುವರು, ಉಣ್ಣದ ಲಿಂಗಕ್ಕೆ ಬೋನವ ಹಿಡಿಯುವರಯ್ಯ ಅಂತೇಳಿ ಹೇಳಿರುವಂಥ ಹನ್ನೆರಡನೆಯ ಶತಮಾನದಲ್ಲಿ ಕಲ್ಯಾಣ ಕ್ರಾಂತಿಯ ಮುಖಾಂತರವಾಗಿ ಜಗತ್ತಿನ ಗಮನವನ್ನು ಭಾರತದತ್ತ ಕರ್ನಾಟಕದತ್ತ ಸೆಳೆದಿರುವಂಥ ಕರ್ನಾಟಕದ ಮಾರ್ಟಿನ್ ಲೂಥರ್ ಅಂತೇಳಿ ಕರೆಸಿಕೊಂಡಿರುವಂಥ ವಚನಗಳ ಶ್ರೇಷ್ಠತೆಯನ್ನು ಬಿಂಬಿಸಿರುವಂಥ ಬಸವಣ್ಣನಿಂದ ಹಿಡಿದು ಜೀವನದಲ್ಲಿ ಬೆಂದ್ರೆ ಬೇಂದ್ರೆ ಆಗ್ತೀಯ ಅಂತೇಳಿ ಹೇಳಿರುವಂಥ ಸಾಧನಕೇರಿಯ ಸಾಧಕ ಇರಬಹುದು. ಜಗತ್ತಿನ ಯಾವುದೇ ವಿಶ್ವವಿದ್ಯಾನಿಲಯ ಕಲಿಸದಿರುವಂಥ ಶಿಕ್ಷಣವನ್ನು ಹಸಿವು ಮತ್ತು ಬಡತನ ಕಲಿಸ್ತದೆ ಅಂತೇಳಿ ಇವತ್ತಿನ ಜನಾಂಗಕ್ಕೆ ಸಾರಿರುವಂಥ ಭೈರಪ್ಪರವರು ಇರಬಹುದು. ಅದೇ ರೀತಿಯಲ್ಲಿ ಕನ್ನಡದ ಮೊದಲ ಉಪಲಬ್ಧ ಕೃತಿಯಾಗಿರುವಂಥ ಕವಿರಾಜ ಮಾರ್ಗ, ಶ್ರೀ ವಿಜಯ ಬರೆದಿರುವಂಥ ಕವಿಗಳಿಗೆ ರಾಜ ಮಾರ್ಗವನ್ನು ತೋರಿಸುವಂಥ ಕೃತಿಯ ಜೊತೆಗೆ ಹಸುರತ್ತಲ್ ಹಸುರಿತ್ತಲ್ ಹಸುರೆತ್ತಲ್ ಕಡಲಿನಲ್ಲಿ ಹಸುರಟ್ಟಿತೋ ಕವಿ ಆತ್ಮಂ ಹಸುರ್ ನೆತ್ತಲ್ ಒಡಲಿನಲ್ಲಿ ಅಂತೇಳಿ ಹೇಳಿರುವಂಥ ಕುವೆಂಪುರವರು ಇರಬಹುದು. ನಮ್ಮ ಉಡುಪಿ ಜಿಲ್ಲೆಯ ಕಡಲ ತಡಿಯ ಭಾರ್ಗವ ನಡೆದಾಡುವ ವಿಶ್ವಕೋಶ ಶಿವರಾಮ ಕಾರಂತರಿವರು ಬರುವುದು, ಇಲ್ಲಿಯವರೆಗೆ ಸಾಹಿತ್ಯ ಎನ್ನುವಂಥದ್ದು ನಡೆದು ಬಂದಿರುವಂಥ ಹಾದಿ ಎನ್ನುವಂಥದ್ದು ಅದು ಅನನ್ಯವಾಗಿರುವಂಥದ್ದು ಅಂತೇಳಿ ನಾನು ಬಿಂಬಿಸಲಿಕ್ಕೆ ಬಹಳ ಇಷ್ಟಪಡ್ತಾ ಇದ್ದೇನೆ ಬಂಧುಗಳೇ. ಸಾವಿರದ ಒಂಬೈನೂರ ಇಪ್ಪತ್ತ ನಾಲ್ಕು ಬೆಳಗಾವಿಯಲ್ಲಿ ರಾಷ್ಟ್ರೀಯ ಕಾಂಗ್ರೆಸ್ಸಿನ ಅಧಿವೇಶನವಾಗ್ತದೆ. ಮೊಟ್ಟ ಮೊದಲ ಬಾರಿಗೆ ಮಹಾತ್ಮ ಗಾಂಧೀಜಿಯವರು ಅಧ್ಯಕ್ಷೀಯ ಚುಕ್ಕಾಣಿಯನ್ನು ಹಿಡಿತಾರೆ. ಅವತ್ತಿನ ಆ ಕಾರ್ಯಕ್ರಮದಲ್ಲಿ ಹುಯಿಲಗೋಳ ನಾರಾಯಣರಾಯರು ಬರೆದಿರುವಂಥ ಉದಯವಾಗಲಿ ಚೆಲುವ ಕನ್ನಡ ನಾಡು ಎನ್ನುವಂಥ ಗೀತೆಯನ್ನು ಗಂಗೂಬಾಯಿ ಹಾನಗಲ್ಲ ಅವರು ಪ್ರಾರ್ಥನೆಯ ಗೀತೆಯಾಗಿ ಹಾಡಿದಾಗ ಅಲ್ಲೇ ವೇದಿಕೆಯಲ್ಲಿ ಕುಳಿತುಕೊಂಡಂಥ ಗಾಂಧೀಜಿಯವರು ಕನ್ನಡದ ಸಾಹಿತ್ಯದ ಬಗೆಗೆ ಅಚ್ಚರಿಯನ್ನು ವ್ಯಕ್ತಪಡಿಸಿ ತಲೆಯನ್ನು ದೂಕ್ತಾರಂತಾದರೆ ಇದು ಕನ್ನಡ ಸಾಹಿತ್ಯದ ಶ್ರೇಷ್ಠತೆಯನ್ನು ನಾವಿಲ್ಲಿ ಉಲ್ಲೇಖ ಮಾಡ್ಬೋದು ಅಂತೇಳಿ ನಾನು ಬಲ ಬಯಸ್ತಾ ಇದ್ದೇನೆ. ಕನ್ನಡಕ್ಕೆ ಬಂದಿದೆ ಜ್ಞಾನಪೀಠ ಪ್ರಶಸ್ತಿಗಳು ಎಂಟು, ಸರಸ್ವತಿ ಸಮ್ಮಾನಗಳು ಎರಡು. ನಾವು ಬಹಳ ಅದೃಷ್ಟ ಮಾಡಿದ್ದೇವೆ. ಅದರಲ್ಲಿ ಒಂದು ಜ್ಞಾನಪೀಠ, ಒಂದು ಸರಸ್ವತಿ ಸಮ್ಮಾನ್ ನಮ್ಮ ಉಡುಪಿ ಜಿಲ್ಲೆಗೆ ಸಂದಾಯವಾಗಿದೆ ಅಂತ ಹೇಳಿದರೆ ಅದು ನಮ್ಮ ಹೆಮ್ಮೆ ಅಂತೇಳಿ ಭಾವಿಸ್ತೇವೆ ನಾವು. ತಾನು ಬರೆದ ಹಾಗೆ ಬದುಕಿ ತೋರಿಸಿರುವಂಥ ಅಗ್ರಪಂಕ್ತಿಯಲ್ಲಿ ನಿಲ್ಲುವಂಥ ಲೇಖಕರು ನಮ್ಮ ಜಿಲ್ಲೆಯ ಶಿವರಾಮ ಕಾರಂತರು. ಇವರು ಬರೆದಿರುವಂಥ ಬೆಟ್ಟದ ಜೀವ, ಚೋಮನ ದುಡಿಯ ಎರಡು ಕೃತಿಗಳನ್ನು ಓದಿದರೆ ಸಾಕು, ಪ್ರಸ್ತುತ ಸಮಾಜದ ಪಿಡುಗುಗಳು ಏನು ಅಂತದ್ದು ನಮ್ಗೆ ಅರ್ಥ ಆಗ್ತಾ ಇದೆ. ಅದೇ ರೀತಿಯಲ್ಲಿ ಎರಡು ಸಾವಿರದ ಹದಿನೈದರಲ್ಲಿ ಕನ್ನಡಕ್ಕೆ ಎರಡನೆಯ ಸರಸ್ವತಿ ಸಮ್ಮಾನ್ ಪ್ರಶಸ್ತಿಯನ್ನು ತಂದುಕೊಟ್ಟಿರುವಂಥ ಡಾಕ್ಟರ್ ವೀರಪ್ಪ ಮೊಯ್ಲಿಯವರ ಕನ್ನಡದ ಕಾಯಕವನ್ನು ಕೂಡ ನಾವಿಲ್ಲಿ ನೆನಪಿಸಿಕೊಳ್ಳಲೇಬೇಕಾಗ್ತದೆ. ಅಕ್ಷರ ಇಲಾಖೆ ಶಿಕ್ಷಣ ಇಲಾಖೆಯನ್ನು ಪ್ರತಿನಿಧಿಸ್ತಾ ಇರುವುದರಿಂದಾಗಿ ಶಿಕ್ಷಣ ಮತ್ತು ಸಾಹಿತ್ಯ ಎನ್ನುವಂಥದ್ದು ಇದು ಜೋಡಿ ಎತ್ತುಗಳ ಹಾಗೆ ಅನನ್ಯವಾಗಿರುವಂಥ ಸಂಬಂಧವನ್ನು ಹೊಂದಿರುವಂಥದ್ದು. ಅದಕ್ಕೆ ದಲಿತ ಕವಿ ಸಿದ್ಧಲಿಂಗಯ್ಯರವರು ಹೇಳ್ತಾರೆ, ಗುಡಿಸಲಲ್ಲಿ ಅರಳಿದ ಗುಲಾಬಿ ನಕ್ಷತ್ರ ನನ್ನ ಕವನ, ದೊಡ್ಡೇಗೌಡರ ಮನೆಯ ಬಾಗಿಲಿಗೆ ನಮ್ಮ ಮೂಳೆಗಳ ತೋರಣ ಅಂತೇಳಿ. ಬಹಳ ಸಂಭ್ರಮ ಎನಿಸುತ್ತೆ. ಸಾಹಿತ್ಯವನ್ನು ಕೇವಲ ವಿಷಯದ ಜ್ಞಾನವನ್ನು ಹೊಂದಿರುವವರು, ವಿಶೇಷವಾಗಿ ಅಧ್ಯಯನವನ್ನು ಮಾಡಿರುವವರು ಲಲಿತ ಕಲೆಯ ಕುರಿತಾಗಿ ಶ್ರೇಷ್ಠತೆಯನ್ನು ಹೊಡಿ ಹೊಂದಿರುವವರು ಮಾತ್ರ ಪುಸ್ತಕಗಳನ್ನು ಬರಿಬೇಕು ಅಂದುಕೊಂಡಂಥ ಕಾಲಘಟ್ಟದಲ್ಲಿ ಇವತ್ತಿನ ವಿದ್ಯಾರ್ಥಿಗಳು ತಮ್ಮ ಪೆನ್ನನ್ನು ಗೀಚುತ್ತಾ ಇದ್ದಾರೆ. ರೈತ ಕೃಷಿಯ ಕುರಿತಾಗಿ ಲೇಖನಗಳನ್ನು ಬ ಬರಿತಾ ಇದ್ದಾನೆ. ಹೋಟೆಲಿನಲ್ಲಿ ಕೆಲಸ ಮಾಡುವಂಥ ಒಬ್ಬ ಹೋಟೆಲಲ್ಲಿ ಕೆಲಸ ಮಾಡುವಂಥ ಮಾಣಿ ಕೂಡ ಲೇಖನಗಳನ್ನು ಬರಿತಾ ಇದ್ದಾನಂತಾದರೆ ಸಾಹಿತ್ಯ ಎನ್ನುವಂಥದ್ದು ವಿಪುಲವಾಗಿ ಅಭಿವೃದ್ಧಿ ಆಗ್ತಾ ಇದೆ. ಅದಕ್ಕೆ ನಮ್ಮ ವಿದ್ಯಾರ್ಥಿಗಳು ಕೂಡ ಹೊರತಲ್ಲ ಎನ್ನುವುದನ್ನು ನಾನಿಲ್ಲಿ ಮತ್ತೆ ಮತ್ತೆ ಉಲ್ಲೇಖ ಮಾಡುತ್ತಾ, ವಿದ್ಯಾರ್ಥಿಗಳಲ್ಲಿ ಸಾಹಿತ್ಯಿಕ ಸೃಜನಶೀಲತೆಯನ್ನು ಬೆಳೆಸುವಂಥ ಶಕ್ತಿ ಇರುವಂಥದ್ದು ಶಿಕ್ಷಕರಲ್ಲಿ. ಎನ್ನಡ ಎಕ್ಕಡದ ನಡುವೆ ಕನ್ನಡ ಗಡಗಡ ಎನ್ನುವಂಥ ಕಾಲಘಟ್ಟದಲ್ಲಿ ಕನ್ನಡವನ್ನು ಉಳಿಸಿ ಬೆಳೆಸುವುದು ಬೇಡ ಬಂಧುಗಳೇ. ಕನ್ನಡವನ್ನು ನಿರಂತರವಾಗಿ ನಾವು ಬಳಸಿದರೆ ಸಾಕು, ಅದು ಖಂಡಿತವಾಗಿಯೂ ನಮ್ಮನ್ನು ರಕ್ಷಣೆ ಮಾಡ್ತದೆ ಅಂತೇಳಿ ಹೇಳ್ತಾ, ಮಧ್ಯಾಹ್ನದ ಇಳಿಯುವ ಹೊತ್ತಿನಲ್ಲಿ ಪುಷ್ಕಳ ಭೋಜನವನ್ನು ಸವಿದು ನಿದ್ರೆಯ ಮಂಪರಿನಲ್ಲಿರುವ ತಾವು ಮತ್ತೆ ನಿದ್ರೆ ಮಾಡಿದ್ದೀರೋ ಇಲ್ಲ ಎಚ್ಚೆತ್ತುಕೊಂಡು ಕೇಳಿದ್ದೀರೋ ಅಂತೇಳಿ ನನಗೆ ಗೊತ್ತಿಲ್ಲ. ನನಗೆ ಇವತ್ತಿನ ಈ ಶುಭ ಸಂದರ್ಭದಲ್ಲಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರುವಂಥ ಸರ್ವರಿಗೂ ಕೃತಜ್ಞತೆಗಳನ್ನು ಅರ್ಪಿಸಿಕೊಂಡು ಐದು ನಿಮಿಷ ಮಾತುಗಳನ್ನು ನಾನು ತಯಾರು ಮಾಡಲಿಕ್ಕೆ ಹೆಚ್ಚು.